ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ನಾರಾಯಣಾಯ. ಸ್ನೇಹಿತರೆ, ಕೋಪದ ಮುಂದೆ ಸ್ವಲ್ಪ ನಿಲ್ಲೋದನ್ನ ಕಲಿಯಿರಿ, ಮತ್ತೆ ನಿಮ್ಮ ತಪ್ಪುಗಳ ಮುಂದೆ ಸ್ವಲ್ಪ ಬಾಗೋದನ್ನ ಕಲಿಯಿರಿ. ಯಾವುದೂ ನಿಮ್ಮ ಕೈಯಲ್ಲಿ ಇಲ್ವೋ ಅದಕ್ಕೆ ಮುಖ ಕೊಟ್ಟರೆ ಆಗ ಜೀವನ ನರಕ ಆಗಿ ಹೋಗುತ್ತೆ. ಜೀವನದಲ್ಲಿ ಇಷ್ಟು ಪಾಠ ಅಂತೂ ಸಿಕ್ಕಿದೆ. ಚಿಂತೆಯಲ್ಲಿ ಇದ್ದರೆ ಆಗ ನೀವೇ ಹಾಳಾಗ್ತೀರಾ, ಚಿಂತೆ ಇಲ್ಲದೇನೆ ಇದ್ದರೆ ಆಗ ಜಗತ್ತೇ ಉರಿದುಕೊಳ್ಳುತ್ತೆ. ಒಂಟಿತನದ ಒಂದು ಬೇರೆ ಮಜಾನೇ ಇದೆ, ಇದರಲ್ಲಿ ಹೆದರಿಕೆ ಇರಲ್ಲ. ನಿಮ್ಮನ್ನ ಯಾರಾದರೂ ಬಿಟ್ಟು ಹೋಗಬಹುದು, ನೀವೇ ನಿಮ್ಮನ್ನ ದುರ್ಬಲ ಅಂತ ಒಪ್ಪಿಕೊಂಡಿದ್ದೀರಾ, ಇಲ್ಲ ಅಂದ್ರೆ ನೀವೇನು ಮಾಡೋದಕ್ಕೆ ಆಗುತ್ತೋ ಅದನ್ನ ಬೇರೆ ಯಾರು ಮಾಡೋದಕ್ಕೆ ಆಗಲ್ಲ. ಅದೃಷ್ಟ ಕೇವಲ ಶ್ರಮದಿಂದ ಬದಲಾಗುತ್ತೆ, ಕೂತ್ಕೊಂಡು ಯೋಚನೆ ಮಾಡೋದರಿಂದ ಅಲ್ಲ. ಜೀವನ ತುಂಬಾ ಚಿಕ್ಕದು, ಅದಕ್ಕೆ ಒಬ್ಬರನ್ನ ಹಿಂಬಾಲಿಸುವುದಕ್ಕಿಂತ ತುಂಬಾ ಒಳ್ಳೆಯದು ನೀವು ನಿಮ್ಮ ಕನಸನ್ನ ಪೂರ್ತಿ ಮಾಡೋದು. ಸರಿಯಾದ ರಸ್ತೆಯಲ್ಲಿ ನಡೆಯುವುದು ಸ್ವಲ್ಪ ಕಷ್ಟನೇ, ಆದರೆ ಆ ರಸ್ತೆಯಲ್ಲಿ ನಿಮ್ಮ ಯಾರೂ ಬೀಳಿಸುವುದಕ್ಕೆ ಆಗಲ್ಲ. ಎದ್ದು ಬಿದ್ದ ಮಗುನೇ ನಡೆಯುವುದನ್ನ ಕಲಿಯುತ್ತೆ, ಮುಳುಗುತ್ತಿರುವ ವ್ಯಕ್ತಿ ಈಜಾಡುವುದನ್ನ ಕಲಿತಾನೆ. ಏಟಿಂದ ಹೆದರಿ ಯಾವತ್ತೂ ಹಿಂದೆ ಬರಬೇಡಿ, ಯಾಕಂದರೆ ಏಟು ತಿಂದ ವ್ಯಕ್ತಿನೇ ತನ್ನಲ್ಲಿ ಬದಲಾವಣೆ ತರುತ್ತಾನೆ. ಅಸಫಲತೆ ಮೇಲೆ ಲಕ್ಷಗಟ್ಟಲೆ ಟೀಕೆ ಬರುತ್ತೆ, ಆದರೆ ಬೇಜಾರಾಗಬೇಡಿ, ಯಾಕಂದರೆ ಇದು ಆ ಸಮಯ, ಅದರಿಂದ ನಿಮ್ಮನ ಗುರುತು ಹಿಡಿಯುತ್ತಾರೆ. ತಾಯಿಯ ನಂತರ ಕೇವಲ ಧೈರ್ಯ ಮನುಷ್ಯನ ಜೊತೆ ಕೊಡುತ್ತೆ, ಅದು ಮನುಷ್ಯನನ್ನ ಯಾವತ್ತೂ ಸೋಲೋದಕ್ಕೆ ಬಿಡಲ್ಲ. ಪ್ರಕೃತಿ ನಮ್ಮೆಲ್ಲರನ್ನೂ ವಜ್ರದ ಹಾಗೆ ಮಾಡಿದೆ, ಆದರೆ ನಿಯಮ ಏನಂದ್ರೆ ಯಾರು ಎಷ್ಟು ಪರೀಕ್ಷೆಗೆ ಒಳಗಾಗ್ತಾನೋ ಅವನು ಅಷ್ಟೇ ಮಿಂಚುತ್ತಾನೆ. ಯಾವತ್ತೂ ಯಾವುದೇ ಅವಶ್ಯಕತೆಯಲ್ಲಿ ಇರುವ ವ್ಯಕ್ತಿನ ನಿಮ್ಮ ಬಾಗಿಲಲ್ಲಿ ಅವಮಾನಿಸಬೇಡಿ, ಯಾಕಂದರೆ ಮೇಲೆ ಇರುವವನು ತಟ್ಟೆ ಬದಲಿಸುವುದಕ್ಕೆ ತಡ ಮಾಡಲ್ಲ. ಇವತ್ತು ರಸ್ತೆ ಕಂಡುಹಿಡಿದಿದ್ದೀರಾ, ನಾಳೆ ಗುರಿ ಕೂಡ ಸಿಗುತ್ತೆ. ಧೈರ್ಯದಿಂದ ತುಂಬಿರುವ ಈ ಪ್ರಯತ್ನ ಒಂದು ದಿನ ಖಂಡಿತ ಪ್ರತಿಫಲ ಕೊಡುತ್ತೆ. ಈ ಜಗತ್ತಲ್ಲಿ ಯಾವುದು ಶಾಶ್ವತ ಅಲ್ಲ, ಅದು ಸಮಯ, ಪ್ರೀತಿ ಅಥವಾ ದ್ವೇಷ ಮತ್ತೆ ಈ ಸಂಬಂಧಗಳು. ಯಾರಾದರೂ ನಿಮ್ಮನ್ನ ಅರ್ಥ ಮಾಡಿಕೊಳ್ಳಲಿಲ್ಲ ಅಂದರೆ ಚಿಂತೆ ಪಡಬೇಡಿ, ಯಾಕಂದರೆ ಒಳ್ಳೆಯ ಜನರು ಮತ್ತು ಒಳ್ಳೆಯ ಪುಸ್ತಕ ಪ್ರತಿಯೊಬ್ಬರಿಗೂ ಅರ್ಥ ಆಗಲ್ಲ. ಗೆಳೆತನ ಯಾವುದೇ ಸ್ವಾರ್ಥ ಅಲ್ಲ, ಬದಲಿಗೆ ಒಂದು ವಿಶ್ವಾಸ. ಅಲ್ಲಿ ಸುಖದಿಂದ ಹಿಡಿದು ಸಂಕಷ್ಟದ ತನಕ ಜೊತೆಗೆ ಕೊಡುವ ಜವಾಬ್ದಾರಿ ಇರುತ್ತೆ. ಇಲ್ಲಿ ಸುಳ್ಳಿನ ವಚನಗಳೆಲ್ಲ, ಬದಲಿಗೆ ನಿಜವಾದ ಪ್ರಯತ್ನ ಮಾಡಬೇಕಿರುತ್ತೆ. ಸತ್ಯ ಹೇಳುವನು ಮತ್ತು ಒಳ್ಳೆಯ ದಾರಿಯಲ್ಲಿ ನಡೆಯುವ ವ್ಯಕ್ತಿ ಸದಾ ಜಗತ್ತಿಗೆ ಕೆಟ್ಟವರು ಅನಿಸುತ್ತೆ. ಪ್ರಶಂಸನೆ ಎಷ್ಟಾದರೂ ಮಾಡಿ, ಆದರೆ ಅಪಮಾನನ ತುಂಬಾ ಯೋಚನೆ ಮಾಡಿ ಮಾಡಬೇಕು. ಶ್ರದ್ಧೆ ಒಂದು ಚಿಕ್ಕ ಪದನೆ, ಆದರೆ ಯಾರಲ್ಲಿ ಗುಣ ಇರುತ್ತೋ ಅವನ ಜೀವನ ಬದಲಾಗುತ್ತೆ. ಯಾವಾಗ ಸಂಬಂಧಗಳು ನಿಮಗೆ ಕಣ್ಣೀರು ಕೊಡುತ್ತೋ ಆಗ ಅದನ್ನ ಕಡೆಗಣಿಸುವುದನ್ನ ಕಲಿಯಿರಿ. ಜೀವನ ತುಂಬಾ ಸುಲಭವಾಗಿ ಹೋಗುತ್ತೆ. ದುಃಖ ಬರೋದಕ್ಕಿಂತ ಮುಂಚೆ ದುಃಖ ಪಡೋ ವ್ಯಕ್ತಿ ಅವಶ್ಯಕತೆಗಿಂತ ಹೆಚ್ಚು ದುಃಖ ಪಡ್ತಾನೆ. ಅಸಫಲತೆ ಜೀವನದ ಒಂದು ಭಾಗ ಇದೆ. ಏನಾದರೂ ನೀವು ಯಾವತ್ತೂ ಅಸಫಲರಾಗಲಿಲ್ಲ ಅಂದರೆ ಆಗ ಯಾವಾಗಲೂ ನೀವು ಕಲಿಯುವುದಕ್ಕೆ ಆಗಲ್ಲ.
ಮತ್ತೆ ಯಾವಾಗ ನೀವು ಕಲಿಯುವುದಿಲ್ಲವೋ ಆಗ ಪರಿಣಾಮ ಸ್ವರೂಪ ನಿಮ್ಮಲ್ಲಿ ಯಾವುದೇ ಬದಲಾವಣೆ ಬರುವುದಿಲ್ಲ. ಮತ್ತೆ ನೀವು ಬೇರೆ ವಿಷಯಗಳನ್ನ ಕಲಿಯುವುದಿಲ್ಲ. ಅದಕ್ಕೆ ಜೀವನದಲ್ಲಿ ಅಸಫಲತೆಗಳು ತುಂಬಾ ಮಹತ್ವಪೂರ್ಣ ಇದೆ. ನಾಳೆ ಏನಾಗುತ್ತೆ ಅಂತ ಯಾವತ್ತೂ ಯೋಚನೆ ಮಾಡಬೇಡಿ, ಯಾಕಂದರೆ ಯಾವುದು ನಡೆದೆ ಇಲ್ವೋ ಅದರ ಬಗ್ಗೆ ಚಿಂತೆ ಯಾಕೆ? ಖುಷಿ ಸ್ವಾತಂತ್ರ್ಯದ ಮೇಲೆ ನಿರ್ಧಾರ ಆಗುತ್ತೆ, ಮತ್ತೆ ಸ್ವಾತಂತ್ರ್ಯ ಈ ಮಾತಿನ ಮೇಲೆ ನಿರ್ಧಾರ ಆಗುತ್ತೆ. ನೀವು ಎಷ್ಟು ಅತೃಪ್ತಿ ಇದ್ದೀರಾ ಅಂತ. ವಿಶ್ವಾಸ ಇಲ್ಲದೇನೆ ಜಗತ್ತಿನಲ್ಲಿ ಯಾವುದೇ ಸಂಬಂಧಗಳು ಹೆಚ್ಚು ದಿನಗಳ ತನಕ ಇರುವುದಿಲ್ಲ. ಯಾವುದಾದರೂ ಒಂದು ತಪ್ಪಿನಿಂದ ಕಳೆದ ದಿನ ದುಃಖದಿಂದ ಸಾಗಿದ್ರೆ ಆಗ ಅದನ್ನ ನೆನಪು ಮಾಡಿಕೊಂಡು ಇವತ್ತಿನ ದಿನನ ವ್ಯರ್ಥ ಮಾಡಬೇಡಿ. ಶ್ರೀಕೃಷ್ಣ ಹೇಳ್ತಾರೆ, ಮನುಷ್ಯರು ಬರಬಾದಾಗುವ 5 ಕಾರಣ ಇದೆ: ನಿದ್ದೆ, ಕೋಪ, ಭಯ, ಸುಸ್ತು ಮತ್ತೆ ಕೆಲಸ ಮುಂದೆ ಹಾಕುವ ಅಭ್ಯಾಸ. ಸಫಲತೆ ಖುಷಿಯ ಬೀಗ ಅಲ್ಲ, ಖುಷಿನೇ ಸಫಲತೆಯ ಬೀಗ. ಯಾವುದನ್ನ ನೀವು ಮಾಡುತ್ತಿದ್ದೀರೋ ಅದರಿಂದ ನೀವು ಪ್ರೀತಿ ಮಾಡುತ್ತಿದ್ರೆ ಆಗ ನೀವು ಖಂಡಿತ ಸಫಲರಾಗುತ್ತೀರಾ. ಬೇರೆಯವರಿಗೆ ಒಳ್ಳೆಯದನ್ನು ಮಾಡುವ ಮನುಷ್ಯರು ಸದಾ ಕಷ್ಟಗಳನ್ನು ಎದುರಿಸಬೇಕಾಗುತ್ತೆ, ಯಾಕಂದರೆ ಸದಾ ಹಣ್ಣನ್ನು ಕೊಡುವ ಮರಗಳಿಗೆ ಕಲ್ಲನ್ನು ಹೊಡಿತಾರೆ. ಸತ್ಯದಲ್ಲಿ ಸಂಪಾದನೆ ಮಾಡಿರೋ ಹಣ ಎಲ್ಲಾ ರೀತಿಯಿಂದಲೂ ಸುಖ ಕೊಡುತ್ತೆ. ಛಲ ಕಪಟದಿಂದ ಸಂಪಾದನೆ ಮಾಡಿರೋ ಹಣ ಸದಾ ದುಃಖ ಕೊಡುತ್ತೆ. ಸುಮ್ಮನೆ ಇರುವುದಕ್ಕಿಂತ ದೊಡ್ಡ ಉತ್ತರ ಯಾವುದು ಇಲ್ಲ, ಮತ್ತೆ ಕ್ಷಮಿಸುವುದಕ್ಕಿಂತ ಯಾವುದೂ ದೊಡ್ಡ ಶಿಕ್ಷೆ ಇರಲ್ಲ. ಯಾವಾಗ ಕಷ್ಟಪಟ್ಟಿದ ಮೇಲೂ ಕನಸುಗಳು ಪೂರ್ತಿಯಾಗುವುದಿಲ್ಲವೋ ಆಗ ರಸ್ತೆ ಬದಲಿಸಿ, ನಿಮ್ಮ ಸಿದ್ಧಾಂತನಲ್ಲ. ಯಾಕಂದರೆ ಮರ ಕೂಡ ತನ್ನ ಎಲೆಗಳನ್ನು ಬದಲಿಸುತ್ತೆ, ತನ್ನ ಬೇರನ್ನಲ್ಲ. ಯಾರದಾದರೂ ಸಂಗತಿಯಿಂದ ನಿಮ್ಮ ವಿಚಾರಗಳು ಶುದ್ಧ ಆಗುದಿದ್ದರೆ ಆಗ ಅರ್ಥ ಮಾಡಿಕೊಳ್ಳಿ, ಆ ವ್ಯಕ್ತಿ ಯಾವುದೇ ಸಾಧಾರಣ ಮನುಷ್ಯ ಅಲ್ಲ. ನಿಮ್ಮ ಕಷ್ಟದ ಸಮಯಗಳೇ ನಿಮ್ಮನ್ನ ಮಜ್ಬೂತಾಗಿ ಮಾಡುತ್ತೆ. ಒಬ್ಬ ಬುದ್ಧಿವಂತ ವ್ಯಕ್ತಿ ಬೇರೆಯವರ ಒಳ್ಳೆ ಗುಣಗಳಿಂದ ನೋಡಿ ಕಲಿತಾನೆ ಹೊರತು ಅವರಿಂದ ತುಲನೆ ಅಥವಾ ದ್ವೇಷ ಮಾಡುವುದಿಲ್ಲ. ಇವತ್ತಿನ ಕಾಲದ ಭಗವಂತ ಅವನೇ. ಯಾರ ಹತ್ತರ ಹಣ ಮತ್ತೆ ಅಧಿಕಾರ ಇದೆಯೋ, ಇವತ್ತು ಸಂಬಂಧಿಗಳ ಬೇರೆ ಹೆಸರು ಹಣ ಆಗಿದೆ. ಮನೆಯಲ್ಲಿ ಎಷ್ಟೇ ಕಸ ಇರಲಿ, ಏನಾದರೂ ನಿಮ್ಮ ಹತ್ತಿರ ಹಣ ಇದ್ದರೆ ಆಗ ನಿಮ್ಮ ಮನಸಾಕ್ಷರತೆ, ನಿಮ್ಮ ಕೆಟ್ಟ ಕೆಲಸ, ನಿಮ್ಮ ಕೆಟ್ಟ ವ್ಯವಹಾರ ಎಲ್ಲ ಕ್ಷಮಿಸುತ್ತಾರೆ. ಇದು ಕಲಿಯುಗ. ಇಲ್ಲಿ ಕೆಟ್ಟವನ ಜೊತೆ ಕೆಟ್ಟದ್ದು ನಡೆಯುತ್ತೋ ಇಲ್ವೋ, ಆದರೆ ಒಳ್ಳೆಯವನ ಜೊತೆ ಕೆಟ್ಟದ್ದು ಖಂಡಿತ ನಡೆಯುತ್ತೆ. ಜೀವನದಲ್ಲಿ ಯಾರಿಗೂ ಅಷ್ಟು ಮಹತ್ವಪೂರ್ಣತೆ ಕೊಡಬೇಡಿ. ಅವರು ನಿಮ್ಮ ಮುಖದಿಂದ ನಿಮ್ಮ ನಗುನ ಕಿತ್ತುಕೊಳ್ಳುವಷ್ಟು ನಿಮ್ಮ ಜೀವನದ ಸಮಸ್ಯೆಗಳನ್ನ ಯಾರ ಹತ್ತರನೂ ಹೇಳಬೇಡಿ. ಯಾಕಂದ್ರೆ 80% ಜನರಿಗೆ ಅದರಿಂದ ಯಾವುದೇ ವ್ಯತ್ಯಾಸ ಬೀಳಲ್ಲ. ಬಾಕಿ 20% ಜನ ಖುಷಿಯಾಗ್ತಾರೆ ನಿಮ್ಮ ಜೀವನದಲ್ಲಿ ಈ ಸಮಸ್ಯೆ ಇದೆ ಅಂತ ಶ್ರೀಕೃಷ್ಣ ಹೇಳ್ತಾರೆ. ಕೆಲವು ಜನ ನಿಮ್ಮವರ ಹಾಗೆ ನಟನೆ ಮಾಡುತ್ತಾರೆ, ಆದರೆ ಸಮಯ ಬಂದಾಗ ಅವರ ಎಲ್ಲಾ ನಿಜರೂಪ ಗೊತ್ತಾಗುತ್ತೆ. ನಿಮ್ಮ ಸಮಸ್ಯೆಗಳನ್ನ ಪ್ರತಿಯೊಬ್ಬರ ಹತ್ತಿರ ಹಂಚಿಕೋಬೇಡಿ. ಯಾರಾದರೂ ನಿಮ್ಮ ಹತ್ತರ ಮುದ್ದಾಗಿ ಅಥವಾ ಸಹಾನುಭೂತಿಯಿಂದ ಮಾತಾಡುತ್ತಿದ್ರೆ, ಯಾಕಂದರೆ ಅವರು ನಿಮ್ಮ ಬಗ್ಗೆ ಒಳ್ಳೆಯದನ್ನ ಬಯಸುವವರಲ್ಲ. ಯಾವ ವ್ಯಕ್ತಿ ಅಳ್ತಾ ಅಳ್ತಾ ಎಲ್ಲಾನೂ ಹೇಳ್ತಾನೋ ಅವನು ಸತ್ಯ ಹೇಳ್ತಾನೆ. ಯಾಕಂದ್ರೆ ಕೋಪ ಮತ್ತೆ ಅಳೋದು ಮನುಷ್ಯನಿಗೆ ನಿಜ ಹೇಳೋದಕ್ಕೆ ವಿವಸನಾಗಿ ಮಾಡುತ್ತೆ. ಯಾರಿಂದನೂ ಯಾವುದೇ ನಿರೀಕ್ಷೆ ಮಾಡಬೇಡಿ, ಯಾಕಂದರೆ ಎಷ್ಟು ಹೆಚ್ಚು ಬಾಂಧವ್ಯ ಇರುತ್ತೋ ಅಷ್ಟೇ ಹೆಚ್ಚು ಗಾಯ ಆಗುತ್ತೆ. ಕನ್ನಡಿ ಮತ್ತೆ ಸಂಬಂಧ ಎರಡು ಸೂಕ್ಷ್ಮವಾಗಿರುತ್ತೆ, ಆದರೆ ಎರಡರಲ್ಲೂ ವ್ಯತ್ಯಾಸ ಏನೆಂದರೆ ಕನ್ನಡಿ ತಿಳಿದೆ ಹೊಡೆದು ಹೋಗುತ್ತೆ, ಮತ್ತೆ ಸಂಬಂಧ ತಪ್ಪು ತಿಳುವಳಿಕೆಯಿಂದ. ಸುಖನ ಮಾರುವುದಕ್ಕೆ ಆಗಲ್ಲ, ಮತ್ತೆ ದುಃಖನ ಖರೀದಿ ಮಾಡುವುದಕ್ಕೆ ಆಗಲ್ಲ. ಕೆಲವು ಸರಿಯ ವ್ಯಕ್ತಿನೂ ನಿಮ್ಮನ ಅಳಿಸುತ್ತಾನೆ, ಅವನ ಖುಷಿಗಾಗಿ ನೀವು ಏನು ಬೇಕಾದರೂ ಮಾಡ್ತಿದ್ರಿ. ಮುಖದ ಬಣ್ಣ ನೋಡಿ ಸ್ನೇಹಿತರನ್ನ ಮಾಡಿಕೋಬೇಡಿ, ದೇಹದ ಕಪ್ಪು ನಡೆಯುತ್ತೆ, ಆದರೆ ಮನಸ್ಸಿನ ಕಪ್ಪಲ್ಲ. ಜೀವನದ ಎಲ್ಲ ಆಟ ಸಮಯದ್ದು. ಮನುಷ್ಯ ಅಂತೂ ತನ್ನ ಪಾತ್ರ ನಿಭಾಯಿಸುತ್ತಾನೆ, ಯಾವುದೇ ವ್ಯತ್ಯಾಸ ಬೀಳಲ್ಲ. ನೀವು ಎಷ್ಟು ಜನಗಳ ಮೇಲೆ ಭರವಸೆ ಇಟ್ಟಿದ್ದೀರೋ ಇಲ್ವೋ ಅಂತ ಬದಲಿಗೆ ನಿಮ್ಮ ಮೇಲೆ ನಿಮಗೆ ಎಲ್ಲರಿಗಿಂತ ಹೆಚ್ಚು ಭರವಸೆ ಇರಬೇಕು. ಜನರ ಮಾತುಗಳ ಮೇಲೆ ಬಂದು ಯಾವುದೇ ವ್ಯಕ್ತಿ ಕೆಟ್ಟ ದೃಷ್ಟಿ ನಿಮ್ಮ ಮನಸ್ಸಿನಲ್ಲಿ ಇಡೋದು ಎಲ್ಲಕ್ಕಿಂತ ದೊಡ್ಡ ಮೂರ್ಖತನ. ಕೆಲವು ಜನರನ್ನ ನೀವು ಎಷ್ಟೇ ನಿಮ್ಮವರು ಆಗಿಸುವುದಕ್ಕೆ ಪ್ರಯತ್ನ ಪಡಿ, ಆದರೆ ಅವರು ಸಾಬೀತ ಮಾಡ್ತಾರೆ ಅವರು ನಮ್ಮವರು ಯಾವತ್ತೂ ಆಗಲ್ಲ ಅಂತ. ಸಮಯ ಇದ್ದ ಹಾಗೆ ನಮ್ಮಲ್ಲಿ ಬದಲಾವಣೆ ತರುವುದು ಒಳ್ಳೆಯದು, ಯಾಕಂದರೆ ಸಮಯ ಏನಾದರೂ ಬದಲಿಸಿದರೆ ಆಗ ತುಂಬಾ ತೊಂದರೆ ಆಗುತ್ತೆ. ಒಂದು ಸಮಯದ ಮಾತು, ಒಬ್ಬ ಬಡವ ವ್ಯಕ್ತಿ ರಾಜನ ಅರಮನೆಯಲ್ಲಿ ಮಾಲಿಯ ಕೆಲಸ ಮಾಡುತ್ತಿದ್ದ. ಅವನು ಅರಮನೆಯ ತೋಟದ ಒಳಗೆ ಸಾಕಷ್ಟು ಪ್ರಕಾರದ ಮರಗಳನ್ನು ಬೆಳೆಸಿದ್ದ. ಆ ಮರದಿಂದ ಯಾವ ಕಾಯಿ ಹಣ್ಣಾಗುತ್ತಿತ್ತೋ ಅದನ್ನ ಕಿತ್ತು ರಾಜನ ಬಳಿ ತಂದು ಇಟ್ಟಿದ್ದ. ಬಹಳಷ್ಟು ಸರಿ ರಾಜ ಖುಷಿಯಾಗಿ ಅವನಿಗೆ ಉಡುಗೊರೆಯನ್ನು ಕೊಡುತ್ತಿದ್ದ. ಒಂದು ಸಲಿ ತೋಟದಲ್ಲಿ ಮಾವು, ನೇರಳೆ ಮತ್ತೆ ಎಳೆನೀರು ಬಿಟ್ಟಿತ್ತು. ಮಾಲಿ ತೋಟಕ್ಕೆ ಬಂದು ಯೋಚನೆ ಮಾಡುತ್ತಿದ್ದ, ಇವತ್ತು ನಾನು ಯಾವುದನ್ನ ರಾಜನಿಗೆ ತಗೊಂಡು ಹೋಗಿ ಕೊಡೋಣ ಅಂತ. ಕೆಲವು ಸಮಯ ಯೋಚನೆ ಮಾಡಿದ ಮೇಲೆ ಅವನು ನೇರಳೆ ಹಣ್ಣು ಕಿತ್ತುಕೊಂಡ ಮತ್ತೆ ಬುಟ್ಟಿಯಲ್ಲಿ ತುಂಬಿಕೊಂಡು ರಾಜನ ಬಳಿ ಬಂದ. ಆ ದಿನಗಳಲ್ಲಿ ರಾಜ ಯಾವುದೋ ಚಿಂತೆಯಲ್ಲಿ ಇರುತ್ತಿದ್ದ. ಅವನಿಗೆ ಗುಪ್ತಚರರಿಂದ ಸೂಚನೆ ಸಿಕ್ಕಿತ್ತು, ಅವನ ಮೇಲೆ ಪಕ್ಕದ ದೇಶದ ರಾಜ ಆಕ್ರಮಣದ ತಯಾರಿಯಲ್ಲಿ ಇದ್ದಾನಂತ. ಅವನು ಇದೇ ವಿಷಯದ ಮೇಲೆ ಆಳವಾಗಿ ಯೋಚನೆ ಮತ್ತೆ ಚಿಂತೆಯಲ್ಲಿ ಮುಳುಗಿದ್ದ. ಆಗಲೇ ಮಾಲಿ ಅವನ ಬಳಿ ಬಂದ ಮತ್ತೆ ಏನೂ ಮಾತಾಡದೆ ರಾಜನ ಮುಂದೆ ಬುಟ್ಟಿ ಇಟ್ಟು ಸ್ವಲ್ಪ ದೂರದಲ್ಲಿ ಹೋಗಿ ಕುಳಿತ. ರಾಜ ಯೋಚನೆ ಮಾಡ್ತಾ ಮಾಡ್ತಾನೆ ಬುಟ್ಟಿಯಿಂದ ನೇರಳೆ ಎತ್ಕೊಂಡು ತಿಂತಿದ್ದ. ಅವನು ಅರ್ಧ ನೇರಳೆ ತಿಂತಿದ್ದ ಮತ್ತೆ ಅರ್ಧ ಎಸಿತಿದ್ದ. ಅದು ಮಾಲಿಯ ಮೇಲೆ ಬೀಳುತ್ತಿತ್ತು. ಯಾವಾಗ ಆ ನೇರಳೆ ಮಾಲಿಯ ಮೇಲೆ ಬೀಳುತ್ತಿತ್ತು, ಅವನು ಹೇಳ್ತಿದ್ದ, ಭಗವಂತ ನೀನು ತುಂಬಾ ದಯಾಳು. ಯೋಚನೆ ವಿಚಾರದಲ್ಲಿ ಮುಳುಗಿದ ರಾಜನಿಗೆ ಇದು ಅರಿವೇ ಇರಲಿಲ್ಲ, ಅವನು ನೇರಳೆ ಮಾಲಿಯ ಮೇಲೆ ಎಸೆತ್ತಿದ್ದಾನೆ ಅಂತ. ಹೀಗೆ ಮತ್ತೊಂದು ಸಲನು ನೇರಳೆನ ಮಾಲಿಯ ಮೇಲೆ ಎಸೆದ. ಮಾಲಿ ಮತ್ತೊಂದು ಸಲ ಹೇಳಿದ, ಭಗವಂತ ನೀನು ತುಂಬಾ ದಯಾಳು. ಈ ಬಾರಿ ರಾಜನ ಗಮನ ಮಾಲಿಯ ಮೇಲೆ ಹೊರಟು ಹೋಯಿತು. ಅವನು ಆಶ್ಚರ್ಯದಿಂದ ನೋಡಿದ ಮತ್ತೆ ಕೇಳಿದ, ಮಾಲಿ ನಾನು ನಿನ್ನ ಮೇಲೆ ಇಂಜಲಿನ ಹಣ್ಣನ್ನ ಎಸೆದಿದ್ದೀನಿ, ಮತ್ತೆ ನೀನು ಹೇಳ್ತಿದ್ದೀಯಾ ಭಗವಂತ ತುಂಬಾ ದಯವಂತ ಇದ್ದಾರೆ ಅಂತ. ಇದರಲ್ಲಿ ಭಗವಂತ ಅನ್ನೋದು ಯಾವ ದಯ ಮಾಲಿ ಉತ್ತರ ಕೊಟ್ಟ. ಮಹಾರಾಜ, ಇವತ್ತು ತೋಟದಲ್ಲಿ ಮೂರು ತರಹದ ಹಣ್ಣಿತ್ತು, ಮಾವು, ನೇರಳೆ ಮತ್ತೆ ಎಳೆನೀರು. ನಾನು ಯೋಚನೆ ಮಾಡುತ್ತಿದ್ದೆ ನಿಮಗಾಗಿ ಯಾವುದನ್ನು ತಗೊಂಡು ಬರೋಣ ಅಂತ. ಭಗವಂತನ ದಯದಿಂದ ನನ್ನ ತಲೆಯಲ್ಲಿ ಬಂತು, ನಾನು ನಿಮಗಾಗಿ ನೇರಳೆ ತಗೊಂಡು ಹೋಗೋಣ ಅಂತ. ಮತ್ತೆ ನಾನು ಅದನ್ನೇ ತಗೊಂಡು ಬಂದೆ. ಏನಾದರೂ ನಾನು ಮಾವಿನ ಹಣ್ಣು ಅಥವಾ ಎಳೆನೀರು ತಗೊಂಡು ಬಂದಿದ್ರೆ ಯೋಚನೆ ಮಾಡಿ ನನ್ನ ಗತಿ ಏನಾಗ್ತಿತ್ತು. ಇದರಿಂದನೇ ನಾನು ಹೇಳ್ತಿರೋದು ಭಗವಂತ ತುಂಬಾ ದಯವಂತ ಅಂತ. ರಾಜಮಾಲಿಯ ಉತ್ತರ ಕೇಳಿ ಯೋಚನೆ ಮಾಡಿದ, ನೀನು ವ್ಯರ್ಥದಲ್ಲಿ ಚಿಂತಿತನಾಗಿದ್ದೆ, ಭಗವಂತನ ದಯೆಯಿಂದ ಅವನಿಗೆ ಸಮಯ ಇದ್ದಂತೆ ಪಕ್ಕ ದೇಶದ ರಾಜನ ಯೋಜನೆ ಬಗ್ಗೆ ತಿಳಿತು. ಇದರಿಂದ ಅವನಿಗೆ ಅವನ ರಾಜ್ಯದ ರಕ್ಷಣೆ ತಯಾರಿಗೆ ಒಂದು ಒಳ್ಳೆಯ ಸಮಯ ಸಿಕ್ತು. ಅವನು ಭಗವಂತನಿಗೆ ಧನ್ಯವಾದ ತಿಳಿಸಿದ ಮತ್ತೆ ರಾಜ್ಯದ ರಕ್ಷಣೆಯ ತಯಾರಿಯಲ್ಲಿ ತೊಡಗಿದ. ಯಾವಾಗ ಯುದ್ಧ ಆಯಿತು, ಅವನು ಆ ಯುದ್ಧದಲ್ಲಿ ಗೆದ್ದ. ಅವನಿಗೆ ಆ ಯುದ್ಧದಲ್ಲಿ ಜಯ ಸಿಕ್ತು ಮತ್ತೆ ರಾಜ್ಯವನ್ನು ಉಳಿಸಿಕೊಂಡ. ಸ್ನೇಹಿತರೆ, ಈ ವಿಡಿಯೋ ಇಂದ ನಿಮಗೆ ಇದೇ ಕಲಿಯುವುದಕ್ಕೆ ಸಿಗುತ್ತೆ. ಸಮಯದ ಚಕ್ರ ಹೀಗೆ ಇರೋದು, ಯಾವಾಗಲಾದರೂ ಒಳ್ಳೆಯ ಸಮಯ ಇಲ್ಲ ಕೆಟ್ಟ ಸಮಯ. ಒಳ್ಳೆಯ ಸಮಯದಲ್ಲಿ ಭಗವಂತನಿಗೆ ಧನ್ಯವಾದ ಕೊಡುವುದನ್ನ ಮರೆತು ಹೋಗ್ತೀವಿ, ಮತ್ತೆ ಕೆಟ್ಟ ಸಮಯದಲ್ಲಿ ಬರಿ ನಿಂದನೆ ಮಾಡ್ತಾ ಇರ್ತೀವಿ. ಅದಕ್ಕೆ ನೀವು ಯಾವಾಗಲೂ ಒಳ್ಳೆಯ ಸಮಯದಲ್ಲಿ ಭಗವಂತನಿಗೆ ಧನ್ಯವಾದ ಹೇಳಬೇಕು, ಮತ್ತೆ ಕೆಟ್ಟ ಸಮಯದಲ್ಲಿ ಭಗವಂತನಿಗೆ ಕೃತಜ್ಞರಾಗಬೇಕು. ಇದಕ್ಕಿಂತ ಕೆಟ್ಟದಾಗಿದ್ದರೆ ಏನಾಗುತ್ತಿತ್ತು, ಇಷ್ಟರಲ್ಲಿ ಮುಗಿದಿದೆ ಅಂತ. ಮತ್ತೆ ನಿಮಗೆ ಸಿಕ್ಕಿರುವ ಪ್ರತಿಯೊಂದು ಕ್ಷಣನೂ ಅನುಭವಿಸಿ. ಕಷ್ಟದ ಪರಿಸ್ಥಿತಿನ ಭಗವಂತನೇ ಸೃಷ್ಟಿಸುವುದು. ಯಾಕಂದರೆ ಸಣ್ಣ ಸಣ್ಣ ತೊಂದರೆಗಳನ್ನ ಎದುರಿಸಿನೇ ನೀವು ದೊಡ್ಡ ಪರಿಸ್ಥಿತಿಯನ್ನು ಎದುರಿಸುವ ಯೋಗ್ಯ ಆಗೋದು. ಅದಕ್ಕೆ ಜೀವನದಲ್ಲಿ ಬರೀ ಸಣ್ಣ ಸಣ್ಣ ಸಮಸ್ಯೆಗಳಿಂದ ಎದುರುವುದಕ್ಕೆ ಹೋಗಬೇಡಿ. ಒಳ್ಳೆಯ ವಿಚಾರದಿಂದ ಸಮಸ್ಯೆ ಪರಿಹಾರದ ಮೇಲೆ ಯೋಚಿಸಿ ಮತ್ತೆ ಯೋಜನೆಗಳನ್ನ ಮಾಡಿ ಪರಿಹಾರದ ಕಡೆ ತೊಡಗಿ. ಕೆಟ್ಟ ಸಮಯಗಳೇ ನಿಮ್ಮ ದೃಢತೆಯ ಪರೀಕ್ಷೆ. ಶ್ರೀಕೃಷ್ಣ ಹೇಳ್ತಾರೆ, ಒಬ್ಬ ಮನುಷ್ಯ ಕಳೆದುಕೊಂಡು ಮುಂದೇನೂ ಹೋಗಬಹುದು, ಆದರೆ ಅವನ ಜಾಗವನ್ನು 1000 ಜನರಿಂದನೂ ತುಂಬುವುದಕ್ಕೆ ಆಗಲ್ಲ. ಯಾರು ತಾಳ್ಮೆಯಿಂದ ಕಾಯುವುದನ್ನು ಕಲಿತಿರುತ್ತಾನೋ ಅವರ ಎಲ್ಲಾ ವಸ್ತು ಯಾವುದಾದರೂ ಮೂಲದಿಂದ ತಲುಪೇ ತಲುಪುತ್ತೆ. ಎಲ್ಲಿಯ ತನಕ ವಿಪರೀತ ಪರಿಸ್ಥಿತಿಯ ಜೊತೆ ಹೋರಾಡುವುದಿಲ್ಲವೋ ಅಲ್ಲಿ ತನಕ ಅದು ನಿಮ್ಮ ಮೇಲೆ ಹಾವಿಯಾಗ್ತಾನೆ ಇರುತ್ತೆ. ಕೇವಲ ಒಳ್ಳೆಯ ಸಮಯನ ನಂಬಿಕೊಂಡು ಕೂತ್ಕೋಬೇಡಿ. ಅದೃಷ್ಟವಂತರ ಕೈ ಖಾಲಿಯಾಗಬಹುದು, ಆದರೆ ಶ್ರಮಪಡುವವರದು ಯಾವತ್ತೂ ಅಲ್ಲ. ಸ್ನೇಹಿತರೆ, ಭಗವಾನ್ ಶ್ರೀಕೃಷ್ಣರ ಈ ಮಾತು ವಾಣಿ ನಿಮ್ಮ ಜೀವನದಲ್ಲಿ ಪ್ರಭಾವ ಬೀರಿದೆ ಅಂದ್ರೆ ಕಮೆಂಟಲ್ಲಿ ತಿಳಿಸಿ. ಜೈ ಶ್ರೀಕೃಷ್ಣ, ಶುಭವಾಗಲಿ, ಧನ್ಯವಾದಗಳು.